ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ. ಇನ್ನೊಂದು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ, ಆದಷ್ಟು ನಮ್ಮ ವಿಡಿಯೋನ ಶೇರ್ ಮಾಡಿ. ಮತ್ತು ಇನ್ನೊಂದು, ನಾನು ಕಮೆಂಟ್ ಮಾಡೋದನ್ನು ಮರಿಲಿಕ್ಕೆ ಹೋಗಬೇಡಿ. ಯಾರು ಕೂಡ ಕಮೆಂಟ್ ಮಾಡಿ, ಹೇಗೆ ಅನಿಸಿತ್ತು ಅಂತೇಳಿ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕನ್ನು ಮಾಡಿ. ನೋಡಿ, ನನ್ನ ಮಗ ಇಲ್ಲಿ ಯಾವ ಥರ ಕಟ್ಟೆ ಕಟ್ಟಿದ. ಕಬ್ಬಿಗೆ ಇದು ಏನಪ್ಪ ಅಂದರೆ ಇದು ಕಣಿಗಿಲ್ ಗಿಡಕ್ಕೆ ಒಟ್ಟಿಗೆ ಮಾಡಿದ್ದಾನೆ ಧನುಷ್. ಇದು ಉಂಟಲ್ಲ ಹಿಂಗೆ ಕಿಲ್ಲಿ ಕೆಂಗ್ ನೋಡಿ ಯಜಮಾನ್ರು ಪ್ಲಾಸ್ಟಿಕ್ ಡಬ್ಬಿ ಏನು ತೋರಿಸಿದ್ನಲ್ಲ ಫ್ರೆಂಡ್ಸ್, ಅದನ್ನು ಟೋಪನ್ ತೆಗಿಬೇಡ್ರಿ. ಕೈಯಸ್ ಮಾಡಿದ್ರಿ ಸುತ್ತರೆ ಅದು ಡಬ್ಬಿ. ನೋಡಿ, ನಾನು ಸುಟ್ಟು ಮಾಡ್ಬೇಕಂದೆ ಯಜಮಾನ್ರು ಬೇಗ ಬಂದರು. ಕೊಡ್ರಿ, ತೋರಿಸ್ ನಂಗೆ. ಹಾಂ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ. ನಾನೀಗ ಮಧ್ಯಾಹ್ನ ಮೇಲೆ ಲಾಗ್ ಮಾಡ್ತಾಯಿದ್ದೀನಿ. ಲೇಟ್ ಆಯಿತು. ಯಾಕಪ್ಪ ಇವತ್ತು ಲೇಟ್ ಆಯಿತು ಅಂದರೆ ಸ್ವಲ್ಪ ತಲೆನೋವು ಎಲ್ಲ ಅದೇ ಇದು ಮೂಡ್ ಆಫ್ ಆಗಿತ್ತು, ಬಿಟ್ಟಿದ್ದೆ. ಈಗ ಮಧ್ಯಾಹ್ನ ಮೇಲೆ ರೆಸಿಪಿ ಮಾಡಬೇಕಲ್ಲ, ಅದಕ್ಕಾಗಿ ಈಗ ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಇವ್ರು ಹೇಗೆ ತಿರುಗಾಡ್ತಾ ಇದ್ದಾರೆ. ಬೆಳಗ್ಗೆ ತಿಂಡಿ ಮಾಡಿದೆ ಫ್ರೆಂಡ್ಸ್, ಏನು ಇದು ಮಾಡಲಿಲ್ಲ. ಇವನು ಇಲ್ಲಿ ಕೂತಿದ್ದಾನೆ, ಇವರು ಅಲ್ಲಿ ಕೂತಿದ್ದಾರೆ ಓದ್ಕೋತಾ. ಶ್ರೇಯಮ್ಮ ಅಲ್ಲಿ ಕೂತಿದ್ದಾಳೆ ಫ್ರೆಂಡ್ಸ, ಇವನು ಇಲ್ಲಿ ಕೂತಿದ್ದಾನೆ. ಈಗ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ನಾನು ಸಿಕ್ಕಾಪಟ್ಟೆ ಬಿಸಿಲಂತೂ ಇದೆ, ನಿಮ್ಗೆ ಗೊತ್ತೇ ಇರೋ ಹಾಗೆ. ನಾನಿಲ್ಲಿ ಮೊಸರನ್ನ ಮಾಡಿದೆ ನೋಡಿ. ಈಗ ಮಧ್ಯಾಹ್ನ ಬಿಸಿಲಿಗೆ ಯಜಮಾನ್ರು ಅವಲಕ್ಕಿ ಮೊಸರೇ ಮೊಸರನ್ನರೇ ಮಾಡಂದರು, ಅದಕ್ಕಾಗಿ ಇಲ್ಲಿ ಮೊಸರನ್ನನೇ ಮಾಡಿದೆ. ಬಿಸಿ ಅನ್ನ ಮಾಡಿದ್ನೆಲ್ಲ ಹೇಗಿದ್ದರು ಸಾಂಬಾರು ಮಾಡ್ಬೇಕಂಥೇಳಿ ಅನ್ನ ಮಾಡಿದೆ, ಮತ್ತು ಬೇಡ ಅಂಥೇಳಿ ಮೊಸರನ್ನ ಮಾಡಿದೆ. ಇಲ್ಲಿ ನೋಡಿ, ದಾಳಂಬ್ರಿ ಕೂಡ ಇತ್ತು ಮನೆಯಲ್ಲಿ, ಒಂದು ಹಾಕಿದೆ. ಚೆನ್ನಾಗಿರುತ್ತೆ ಹಾಕಿದರೆ, ಮಸ್ತಾಗಿರುತ್ತೆ. ಇದರ ರೆಸಿಪಿ ಕೂಡ ಬರುತ್ತೆ. ನಾನು ಎಷ್ಟೋ ತನಕ ಎಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ. ಇಲ್ಲಿ ನೋಡಿ, ಮತ್ತೆಷ್ಟು ಪಾತ್ರೆ ಆಗಿದೆ ಫ್ರೆಂಡ್ಸ್. ಈ ಹೆಣ್ಮಕ್ಳ ಕೆಲಸನೇ ಇದೆ, ಮನೆ ಮಾಡೋದೇ ತೊಳೆಯೋದು ಬಿಟ್ಟರೆ ಬೇರೆ ಕೆಲಸ ಇಲ್ಲ. ಹಾಲೆಲ್ಲ ತೆಗೆದಿಟ್ಟಿದ್ದೀನಿ. ಈಗ ಏನಾದರೂ ಒಂದು ಮಾಡಬೇಕು. ಇಲ್ಲಿ ನಿನ್ನೆ ಮಾವಿನಕಾಯಿ ಕೂಡ ತಂದಿದ್ದಾರೆ ಯಜಮಾನರು, ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಈ ಮಾವಿನಕಾಯಿ ಹಣ್ಣಾಗಿದೆ ನೋಡಿ, ಕಲರ್ ಬಂದುಬಿಟ್ಟಿದೆ ಮಾವಿನಕಾಯಿಗೆ. ಏನಾರೇ ಸ್ವಲ್ಪ ಬೇರೆ ಬೇರೆ ಕೆಲಸಗಳದಾವು ಮಾಡ್ತೇನೆ ಫ್ರೆಂಡ್ಸ. ಹೇಗಿದ್ರಿ ಈಗ ಮಧ್ಯಾಹ್ನ ಊಟಕ್ಕೆ ಅನ್ನ ಮೊಸರು ರೆಡಿ ಆಗಿದೆ, ತಿಂತಾರೆ ಈಗ, ತಿನ್ನಲಿ. ನಾನು ಇವತ್ತು ಉಪವಾಸ, ಏನು ತಿನ್ನಲ್ಲ, ಅವ್ರು ತಿಂತಾರಂತೆ, ತಿನ್ನಲಿ. ಆಮೇಲೆ ಮತ್ತೆ ಸಿಗ್ತೇನೆ. ಮೊಸರನ್ನ ಊಟ ಮಾಡ್ತಾ ಇದ್ದಾರೆ. ಅಲ್ಲಿ ಧನುಷ್ ಊಟ ಮಾಡ್ತಾ ಇದ್ದಾನೆ, ಇಲ್ಲಿ ಶ್ರೇಯಮ್ಮ ಊಟ ಮಾಡ್ತಾ ಇದ್ದಾಳೆ. ಮೊಸರನ್ನ ಇಲ್ಲಿದೆ ನೋಡಿ. ಹೇಗಿದೆ ಶ್ರೇಯಮ್ಮ?
ಸೂಪರ್. ಈ ಬೇಸಿಗೆಗೆ ಒಳ್ಳೇದಲ್ಲ, ತಂಪಾಗಿ. ಟೇಸ್ಟ್ ಚೆನ್ನಾಗುಂಟಾ? ಧನುಷ್, ಹೇಗಿತ್ತು ಮೊಸರನ್ನ? ಸಖತ್ತ, ಸೂಪರ್ ಅಲ್ಲ? ಡೈಲಿ ಮಧ್ಯಾಹ್ನ ಮಾಡಿಕೊಡ್ಲೆ? ಓಕೆ. ನಾಳೆ ಅವಲಕ್ಕಿ ಮೊಸರನ್ನ ಮಾಡೋಣ, ಆಯಿತಾ? ಹೇಗಿತ್ತು ರೀ? ಹಾಂ, ಹೇಗಿತ್ತು ರೀ? ಹೇಗಿತ್ತು ಯಜಮಾನ್ರ ಮೊಸರನ್ನ? ಹೌದಾ? ಏನು ಸೌಂಡ್ರಿ ಇದು? ಈ ಕಡೆ ಇವ್ರ ಸೌಂಡ, ಆ ಕಡೆ ಬಾವಿ ತೋಡೋ ಸೌಂಡ್ ಇದೆ ಫ್ರೆಂಡ್ಸ್. ಹಿಂದ್ಗಡೆ ಅಲ್ಲಿ ಬಾವಿ ತೋಡೋದಿನ್ನೂ ಆಗಿಲ್ಲ, ಸೌಂಡ್ ಬರ್ತಾ ಇದೆ ನೋಡಿ. ಇಲ್ಲಿ ಮೊದಲೇದಾಗಿ ನಾನೊಂದು ಗ್ಯಾಸ್ ಮೇಲೆ ಪ್ಯಾನ್ ಇಟ್ಕೊಂಡಿದ್ದೇನೆ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿದ್ದೀನಿ. ಅದಕ್ಕೆ ಎಣ್ಣೆ ಕಾಯಬೇಕು ಚೆನ್ನಾಗಿ. ಎಣ್ಣೆ ಕಾದ ನಂತರ ಅದಕ್ಕೆ ನಾನಿಲ್ಲಿ ಸ್ವಲ್ಪ ಇದು ಹಾಕ್ತಾಯಿದ್ದೀನಿ, ಸಾಸಿವೆ, ಸಾಸಿವೆ ಅಲ್ಲ ಸಾರಿ, ಕಡಲೆಬೇಳೆ. 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ತಾಯಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಕೂಡ ಹಾಕ್ತಾಯಿದ್ದೀನಿ. ಅದು ಎಣ್ಣೆಯಲ್ಲಿ ಚೆನ್ನಾಗಿ ನಮಗೆ ಫ್ರೈ ಆಗಬೇಕು. ಎಷ್ಟು ಕಡಲೆಬೇಳೆ ಉದ್ದಿನಬೇಳೆ ಫ್ರೈ ಆಗುತ್ತೆ ನೋಡಿ ಅಷ್ಟು ಚೆನ್ನಾಗಿ. ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಫುಲ್ ಹೈ ಇಡ್ಲಿಕ್ಕೆ ಹೋಗ್ಬೇಡಿ. ಇಲ್ಲಿ ಒಂದು ಕಡ್ಡಿ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ ನಾನು. ಹಾಗೆ ಒಂದು ಕಾಯಿ ಮೆಣಸನ್ನು ಈ ಥರ ನಾನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಕಾಯಿ ಮೆಣಸನ್ನು ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬೇಡಿ, ಯಾಕಂದರೆ ಮಕ್ಕಳಿಗೆ ಖಾರ ಖಾರ ಹೋಗುತ್ತೆ ಮತ್ತು ಅನ್ನ ಮೊಸರದ ಟೇಸ್ಟ್ ಸಿಗೋದಿಲ್ಲ. ಖಾರ ಆದರೆ ಅದೊಂಥರ ಬೇರೆ ಟೇಸ್ಟನ್ನೇ ಬರುತ್ತೆ. ಹಾಗೆ ಇದಕ್ಕೆ ಒಂದು ಬ್ಯಾಡಗಿ ಮೆಣಸನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇದು ಬ್ಯಾಡಗಿ ಮೆಣಸು ಯಾಕಪ್ಪ ಹಾಕೋದಂದರೆ ಇದೊಂಥರ ಚೆನ್ನಾಗಿರುತ್ತೆ ಅಂಥೇಳಿ, ಹಾಗಾಗಿ ಹಾಕೋದಷ್ಟೇ. ಇದರದ್ದೇನು ಖಾರ ಏನು ಕೊಡಲ್ಲ ನಮಗೆ. ಹಾಗಾಗಿ ಇಲ್ಲಿ ನೋಡಿ ಅದನ್ನು ಆರ್ಲಿಕ್ಕೆ ಬಿಟ್ಟೆ ನಾನು ಒಗ್ಗರಣೆನ. ಇಲ್ಲಿ ಬಿಸಿ ಅನ್ನನ ಮಾಡಿಟ್ಟಿದ್ನೆಲ್ಲ, ಅನ್ನ ತೊಗೊಂಡಿದ್ದೀನಿ. ಬಿಸಿ ಅನ್ನನೇ ಇರಬೇಕು. ಬಿಸಿ ಅನ್ನ ಯಾಕೆ ಇರಬೇಕಂದ್ರೆ ಸ್ವಲ್ಪ ಪುಡಿ ಮಾಡ್ಕೊಳ್ಳಿಕ್ಕೆ ನಮಗೆ ಒಳ್ಳೇದಾಗುತ್ತೆ. ಇಲ್ಲಿ ಮ್ಯಾಶ್ ಮಾಡ್ತಾ ಇದ್ದೀನಿ ನಾನು, ಮ್ಯಾಶ್ ಮಾಡ್ತಾ ಇದ್ದೀನಿ ನೋಡಿ. ಹಾಗಾಗಿ ಅದನ್ನು ಈ ಥರ ನಾವು ಎಲ್ಲ ಪುಡಿ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಬಿಸಿ ಅನ್ನನೇ ತೊಗೊಂಡಿದ್ದೀನಿ. ಆಮೇಲೆ ಇದು ಬಿಸಿ ಅನ್ನ ಇರುವಾಗ ಆರಬೇಕು. ಆಮೇಲೆ ಬಿಸಿ ಅನ್ನ ಇರುವಾಗ ಬೇಗ ಪುಡಿ ಆಗುತ್ತೆ. ತಣ್ಣಗಾದದ್ದು ಅನ್ನ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ ಪುಡಿ ಆಗಲಿಕ್ಕೆ. ನಾನಿಲ್ಲಿ ಅರ್ಧ ಲೀಟ್ರು ಮೊಸರನ್ನ ತೊಗೊಂಡಿದ್ದೇನೆ. ಅರ್ಧ ಲೀಟ್ರ್ ಮೊಸರನ್ನ ಇಲ್ಲಿ ಹಾಕ್ತಾಯಿದ್ದೀನಿ. ಎಲ್ಲ ಕಟ್ ಮಾಡಿ ನಮಗೆ ಇನ್ನೊಂದು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ. ಎಲ್ಲವನ್ನು ಒಟ್ಟಿಗೆ ಹಾಕಿಲ್ಲ, ಯಾಕಂದರೆ ಮಿಕ್ಸ್ ಮಾಡಿದ ಮೇಲೆ ಗೊತ್ತಾಗುತ್ತೆ. ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಬೇಕಾಗತ್ತೆ ಚೆನ್ನಾಗಿ. ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಮೊಸರು ಹುಳಿ ನಿಮಗೆ ಇದೆ ಅಂತ ಅನಿಸಿದರೆ ಸ್ವಲ್ಪ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಹಾಲು ಕೂಡ ಹಾಕೋಬೋದು. ನಾವಿಲ್ಲಿ ಹಾಲು ಕಾಯಿಸಿ ಆರಿಸಿರುವಂಥ ಹಾಲನ್ನು ನಾನು ಹಾಕಿದ್ದೇನೆ. ಮೊಸರು ಹುಳಿ ಇದ್ದರೆ ಮಾತ್ರ ಹಾಕೊಳ್ಳಿ ಹಾಲು, ಇಲ್ಲಾಂದ್ರೆ ಹಾಕ್ಲಿಕ್ಕೆ ಹೋಗ್ಬೇಡಿ. ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಒಂದು ಈರುಳ್ಳಿನ ಸ್ವಲ್ಪ ದಪ್ಪ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು ಎರಡು ಮಿಕ್ಸ್ ಮಾಡಿ ಹಾಕಿದ್ದೀನಿ. ಹಾಗೆ ದಾಳಂಬ್ರಿ ಬೀಜ ಮನೆಯಲ್ಲಿದ್ದರೆ ದಾಳಂಬ್ರಿ ಹಾಕೊಳ್ಳಿ, ಇಲ್ಲಾಂದರೆ ಬಿಡಿ. 1 ಟೇಬಲ್ ಸ್ಪೂನಷ್ಟು ಹಸಿ ಶುಂಠಿ ತುರಿದಿರುವಂಥದ್ದು. ಈಗ ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಇದನ್ನೆಲ್ಲ ಈಗ ಹಾಕಿದ ಮೇಲೆ ಇದು ಮಿಕ್ಸ್ ಆಗಬೇಕು ಚೆನ್ನಾಗಿ. ದಾಳಂಬ್ರಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಕಲರ್ಫುಲ್ಲಾಗಿ ಕೂಡ ಕಾಣುತ್ತೆ ಮೊಸರನ್ನ. ಇಲ್ಲಿ ನಾನು ಒಗ್ಗರಣೆ ಹಾಕಿದ್ನೆಲ್ಲ, ಅದು ಆರಿದೆ. ಈಗ ಆರಿರೋಂಥ ಒಗ್ಗರಣೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ ನೋಡಿ. ಈಗ ಇದನ್ನು ಕೂಡ ಮಿಕ್ಸ್ ಮಾಡಬೇಕಾಗತ್ತೆ ನಾವು ಚೆನ್ನಾಗಿ. ರುಚಿಗೆ ತಕ್ಕಷ್ಟು ಉಪ್ಪು. ಅನ್ನಕ್ಕೆ ನೀವು ಉಪ್ಪು ಹಾಕಿಲ್ಲ ಅಂದರೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಹಾಕ್ಬೋದು. ನಾನು ಅನ್ನಕ್ಕೆ ಕೂಡ ಹಾಕಿದ್ದೆ, ಇಲ್ಲಿ ಸ್ವಲ್ಪ ನಾನು ಹಾಕಿದೆ ಅಷ್ಟೇ. ಅನ್ನಕ್ಕೆ ನಾವು ಉಪ್ಪು ಹಾಕಿನೇ ಬೇಯಿಸ್ತೇವೆ. ಹಾಗಾಗಿ ಈಗ ಇದನ್ನೆಲ್ಲ ನೋಡಿ, ಎಲ್ಲ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಸೂಪರಾಗಿ. ಹಾಗೆ ಈಗ ಇದನ್ನು ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತೇನೆ ನೋಡಿ. ತುಂಬ ಚೆನ್ನಾಗಿರುತ್ತೆ, ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ಇನ್ನೊಂದು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ, ಆದಷ್ಟು ನಮ್ಮ ವಿಡಿಯೋನ ಶೇರ್ ಮಾಡಿ. ಮತ್ತು ಇನ್ನೊಂದು, ನಾನು ಕಮೆಂಟ್ ಮಾಡೋದನ್ನು ಮರಿಲಿಕ್ಕೆ ಹೋಗಬೇಡಿ ಯಾರು ಕೂಡ. ಕಮೆಂಟ್ ಮಾಡಿ, ಹೇಗೆ ಅನಿಸಿತ್ತು ಅಂತೇಳಿ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕನ್ನು ಮಾಡಿ. ನೋಡಿ ಇಲ್ಲಿ ಕೂತಿದ್ದಾಳೆ ಅವ್ವ. ತಲೆ ಅವತಾರ ನೋಡ್ರಿ ಆಕಿ. ಬೆಳಗ್ಗೆ ಶ್ಯಾಂಪು ಹಾಕಿ ತೊಳ್ಕೊಂಡಾಳ ಫ್ರೆಂಡ್ಸ್ ನೋಡ್ರಿ. ಶೇ, ಇದೊಂದು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಾಳ ಅವಳು ಓದಾಕ ಜಾಗ. ನೋಡಿ ಇಲ್ಲಿ ಬದಾಮಿ ಹಾಲು. ಯಪ್ಪ ಯಪ್ಪ, ನಮ್ಮ ಶ್ರೇಯಮ್ಮ ನೋಡಿ ಫ್ರೆಂಡ್ಸ, ನೀರು ಬಂದವು. ನನ್ನ ಮಗ ಬಿಸಿಲ ನೀರು ಬಿಡೋದೈತಿ. ನೀರು ಬಿಡೋ ಟೈಮ್ ನೋಡ್ರಿ ಅವ್ರದ್ದು. ಬಿಡೋ ಟೈಮ್ ಅಂದ್ರೆ 4:30 ಆಗೈತಿ ಈಗ. ಅವ್ನು ನೀರು ಬಿಡತ್ತಾನೆ. ಅವನದು ಬದಾಮಿ ಹಾಲು ಇಲ್ಲಿ ಐತಿ, ಇಟ್ಕೊಂಡ್ಕೊತಾನೆ. ಇವನು ಡಬ್ಬಿಗಳು ಕಟ್ ಮಾಡಿದ್ದೀವಿ ಫ್ರೆಂಡ್ಸ. ಇದ್ರಾಗ ಗಿಡ ಹಚ್ಚಕ್ಕೆ ಕಟ್ ಮಾಡಿದ್ದೀವಿ ನೋಡಿ. ಇನ್ನು ಇಲ್ಲಿ ತೂತು ಕಡಿಬೇಕು ಇವಕ್ಕೆಲ್ಲ. ಈಗೆಲ್ಲ ಕಟ್ ಮಾಡೀನಿ ಬೆಳಗ್ಗೆ. ನನ್ನ ಮಗನ ಮಾಡ್ಯಾನ, ನಾನೇನು ಮಾಡಿಲ್ಲ ಫ್ರೆಂಡ್ಸ. ಮಾರ್ಕ್ ಮಾಡಿ ಕೊಟ್ಟೆ, ಅವನು ಕಟ್ ಮಾಡ್ಯಾನ. ನಾಲ್ಕು ಡಬ್ಬಿದದಾವೆ, ಅದ್ರಾಗ ಎರಡದಾವು, ಇದ್ರಾಗ ಇಲ್ಲಿ ಒಂದು ನಾಲ್ಕು ಡಬ್ಬಿದವು. ಇವಕ್ಕೀಗ ತೂತು ಕಡಿಬೇಕು. ಅಲ್ಲಿ ಒಂದು ಸ್ವಲ್ಪ ಟೊಮೆಟೊ ಸಸಿದಾವು, ಅದಕ್ಕೆ ಹಚ್ಚಲಿಕ್ಕೆ. ಇಲ್ಲಿ ಕವರ್ಗಳು ತೊಳೆದು ಹಾಕೀನಿ ಫ್ರೆಂಡ್ಸ. ಈಗ ನಾನು ಸ್ವಲ್ಪ ಹುಲ್ಲು ತೆಗಿಬೇಕಂತೇಳಿ ಹೊರಗೆ ಬರತ್ತೀನಿ. ನೋಡ್ತೀನಿ ಎಷ್ಟು ಆಕೈತೆ ಅಷ್ಟು ತೆಗಿತೀನಿ. ನಾನು ಸ್ವಲ್ಪ ಬಾದಾಮಿ ಹಾಲು ಮಾಡಿದ್ರು ಕುಡಿತೇನೆ. ಇಲ್ಲಿ ನೋಡಿ ಬಾದಾಮಿ ಹಾಲಿದೆ, ಕುಡಿತೇನೆ ಫ್ರೆಂಡ್ಸ. ಈಗ ಹೊರಗೆ ಹೋಗ್ತೇನೆ, ಎಷ್ಟಾಕೈತೆ ಅಷ್ಟು ಹುಲ್ಲು ತೆಗಿಯಕ್ಕೆ. ನೋಡಿ ನನ್ನ ಮಗ ಇಲ್ಲಿ ಯಾವ ಥರ ಕಟ್ಟೆ ಕಟ್ಟಿದ. ಕಬ್ಬಿಗೆ, ಇದು ಏನಪ್ಪ ಅಂದರೆ ಇದು ಕಣಗಿಲ್ ಗಿಡಕ್ಕೆ ಒಟ್ಟಿಗೆ ಮಾಡಿದೆ ಧನುಷ್. ಇದು ಉಂಟಲ್ಲ ಹಿಂಗೆ ಕಿಲ್ಲಿ ಹಿಂಗೆ ಮಾಡಿದಾನ ಹಿಂಗೆ ನೋಡಿ. ನನ್ನ ಮಗ ಮನೆಗೆ ಬಂದ್ರೆ ಫ್ರೆಂಡ್ಸ್ ಸುಮ್ಮನೆ ಕೂತ್ಕೊಳ್ಳೋದೇ ಇಲ್ಲ. ಮನೆ ಬಂದಾಗ ಈ ಕಡೆನೂ ಮಾಡಲ್ಲ, ಮಣ್ಣು ಹಾಕಲ್ಲ, ನೀರು ಆಚೆ ಹೋಗಲ್ಲ, ಆ ಕಡೆದದು ಎಳ್ದು ನೋಡಿ. ಕಬ್ಬು ಹೊರಗೆ ಬರಬಾರ್ದು ಭಾಳ ಧನುಷ್. ಹಾಂ ನೋಡಿ ಯಾವ ಥರ ಮಾಡಿದ್ದಾನೆ, ಎಷ್ಟು ಚೆನ್ನಾಗಿ ಮಾಡಿದ್ದಾನಲ್ಲ ಫ್ರೆಂಡ್ಸ್, ಖುಷಿಯಾಗುತ್ತೆ.
ಅಟೆಲ್ಲ ಅಂದ್ರೆ ನೀರು ಭಾಳ ಹೋಕೈತೆ ನೀರು. ಈ ಬೇಸಿಗೆಗೆ ನೀರು ನಿಲ್ಲೋದಿಲ್ಲ ಅಷ್ಟೇ. ಅಷ್ಟು ದೊಡ್ಡದೆಲ್ಲ ಹೋಗ್ಬಿಡು, ಕರೆಕ್ಟ್ ಐತೆ ಅದು. ಹ್ಞೂ, ಹೆಂಗೆ ಮಾಡಿಬಿಡು, ನೀರು ಭಾಳ ಹೋಕೈತಿ. ಎಲ್ಲಿ ತರೋದಪ್ಪ ನೀರು? ಹೌದಲ್ಲ ಫ್ರೆಂಡ್ಸ್, ಈ ಬೇಸಿಗೆಗೆ ನೀರು ತುಂಬ ಬೇಕಾಗುತ್ತೆ ಗಿಡಗಳಿಗೆಲ್ಲ. ಸುಮ್ಮ ಒಂದಿಟ್ಟು ಇಷ್ಟ ಹಿಂಗೆ ನೀರು ಎಲ್ಲದಕ್ಕೂ ಹತ್ತಬೇಕಷ್ಟೆ, ಕಷ್ಟ ಆಗುತ್ತೆ ಎಲ್ಲದಕ್ಕೂ ನೀರು ಹೋಗ್ಬೇಕಾದ್ರೆ. ಇಷ್ಟಿದ್ದರೆ ಸಾಕು ಫ್ರೆಂಡ್ಸ. ನೋಡಿ ಚೆನ್ನಾಗಿ ಮಾಡಿದ್ದಾನೆ. ಇಲ್ಲಿ ಗೆಣಸಿನ ಗಿಡಕ್ಕೂ ಸಹ ನೀರು ನಿಲ್ಲಬೇಕು, ಆ ಥರ ಮಾಡಿದ ನನ್ನ ಮಗ. ನೋಡಿ ಹೇಗೆ ಮಾಡಿದ್ದಾನೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಈ ಕಡೆ ಬಿಡ್ತೇನೆ, ಈ ಕಡೆಯಿಂದ ನೀರಾದರೆ ಎಲ್ಲದಕ್ಕೂ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಖುಷಿಯಾಗುತ್ತೆ ಮಕ್ಕಳದ್ದು ಈ ಥರ ಮಾಡಲಿಕ್ಕೆ. ಶಾಲೆಗೆ ರಜೆ ಸಿಕ್ಕಿದೆ ನೋಡಿ ಯಾವ ಥರ ಮಾಡಿದ್ದಾನೆ. ರೈತ ಅಲ್ಲ ಅಲ್ಲ, ಸಾಕು ಬಿಡಪ್ಪ ನೀರು, ಸಾಕು ಸಾಕು, ಭಾಳ ಹೊಂಡ ಮಾಡಬೇಡು. ನೀರು ಬೇಸಿಗೆಗೆ ನೀರು ಬರೋದಿಲ್ಲ ಕಣೋ, ಇಷ್ಟು ಬಂದದ ಪುಣ್ಯ ಅನ್ನೋದು ಅಷ್ಟೇ. ಜಾಸ್ತಿ ಹೊಂಡ ಮಾಡಬೇಡ ಎಲ್ಲದಕ್ಕೂ, ಆಯಿತಾ? ಇಲ್ಲಿ ಫುಲ್ ಹೊಂಡ ಮಾಡಿಬಿಟ್ಟಾನೆ ಫ್ರೆಂಡ್ಸ್. ನಾನು ಹುಲ್ಲು ತೆಗಿತಾ ಇದ್ದೀನಿ. ಇದು ಮೆಣಸಿನ ಗಿಡದ ಇದೊಂದು ಲೈನ್ ತೆಗೆದೆ, ಈಗ ಅದು ಎರಡು ತೆಗಿತೀನಿ. ಆ ಕಡೆದು ನೀರು ಹಾಯ್ತು, ನನ್ನ ಮಗ ನೀರು ಹಾಸಿಬಿಟ್ಟ ಮೆಣಸಿನ ಗಿಡಕ್ಕೆ. ಅದಕ್ಕೆ ಬೇಡ ಫ್ರೆಂಡ್ಸ್, ಆ ಕಡೆ ಎರಡು ಮೂರು ಬಿಡ್ತೇನೆ, ಇವು ಮೂರು ತಗೋತೇನೆ. ಈಗ ತಗೊಂಡು ಮತ್ತೆ ಅಲ್ಲಿ ಮನೆ ಹತ್ರ ಸ್ವಲ್ಪ ಇದೆ, ತೆಗಿತೇನೆ ಫ್ರೆಂಡ್ಸ. ಹುಲ್ಲು ಅಷ್ಟು ತೆಗೆದೆ, ಎಷ್ಟಾಗುತ್ತೋ ಅಷ್ಟು ಹುಲ್ಲು ತೆಗೆದಿದ್ದೇನೆ. ಸ್ವಲ್ಪ ಗಿಡಕ್ಕೆಲ್ಲ ನೀರು ಧನುಷ ಬಿಟ್ಟು ಕೆರೆಂದು ಒಳಗೆ ಹೋದ ಸ್ನಾನಕ್ಕೆ. ಸಿಕ್ಕಾಪಟ್ಟೆ ಸೆಕೆ, ಸೊಳ್ಳೆ ಒಂದು ಕಡೆ ಆತಾವ ಫ್ರೆಂಡ್ಸ್, ನಿಲ್ಲಿಕ್ಕೆ ಆಗ್ತಾಯಿಲ್ಲ. ನಾನು ಸ್ನಾನ ಮಾಡ್ತಾನಂತ ಹೋಗಿದ್ದಾನೆ. ನಾನಿಲ್ಲಿ ಇಲ್ಲೆಲ್ಲ ಅವನೇ ನೀರು ಬಿಟ್ಟಿದ್ದಾನೆ ನೋಡಿ. ಈ ಕಡೆದೆಲ್ಲ ಕ್ಲೀನ್ ಮಾಡಿದೆ. ಇಲ್ಲಿದು ಸ್ವಲ್ಪ ದಪ್ಪ ದಪ್ಪ ಅಂತ ತಕ್ಕೊಂಡೆ, ಅದು ನೀರು ಬಿಟ್ಟಿದ್ದಲ್ಲ ಧನುಷ, ಅದಕ್ಕಾಗಿ ನೋಡಿ ಎಲ್ಲ ಗಿಡಗಳಿಗೆ ನೀರು ಬಿಟ್ಟಿದ್ದಾನೆ ಚೆನ್ನಾಗಿ. ನೀರು ಇವತ್ತು ಜಾಸ್ತಿ ಹೊತ್ತಿತ್ತು, ಬಿಟ್ಟಿದ್ದಾನೆ. ಈಗ ಈ ಕಡೆಗೆಲ್ಲ ಈ ಥರ ಮಾಡಿದ್ದಾನೆ. ನಾನು ಏನು ಮಾಡಿದೆ ಅಂದರೆ ಇಲ್ಲೊಂದು ಸ್ವಲ್ಪ ಹುಲ್ಲು ತೆಗೆದೆ, ಅಲ್ಲೇಟ್ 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 ಹುಲ್ಲನ್ನೇ ತೆಗ್ದಿದ್ದೇನೆ. ಇಲ್ಲಿ ಇಲ್ಲಿ ಸ್ವಲ್ಪ ತೆಗೆದೆ, ಇಲ್ಲಿ ತುಂಬ ಇತ್ತು, ದೊಡ್ಡ ದೊಡ್ಡದೆಲ್ಲ ತಕ್ಕೊಂಡೆ. ಇನ್ನು ನಾಳೆ ಇದೊಂದು ಸ್ವಲ್ಪ ತೆಗಿಬೇಕು ಉಳೀತು. ಹಾಗೆ ನೋಡಿ ಇಲ್ಲಿ ಹಾದೋಗಲ್ಲಿ ತೆಂಗಿನಕಟ್ಟೆ ಹತ್ರ ಇಲ್ಲಿ ತುಂಬ ಇತ್ತು ಕಸ, ತೆಗೆದಿದ್ದೇನೆ ಎಲ್ಲ, ಎಷ್ಟಾಗುತ್ತೋ ಅಷ್ಟು ತೆಗೆದಿದ್ದೇನೆ ಫ್ರೆಂಡ್ಸ್. ನನ್ನ ಕೈಲಿ ಆದಷ್ಟು ಮಾಡಿದೆ. ಸೊಳ್ಳೆ ಮಾತ್ರ ಸಿಕ್ಕಾಪಟ್ಟೆ ಕಡೆ ಆತವು. ಇದ್ರಾಗಿಂದು ಫುಲ್ ಇತ್ತು, ತೆಗೆದ್ನಿ. ಇಲ್ಲೆಲ್ಲ ಕ್ಲೀನ್ ಮಾಡಿದ್ದೀನಿ ನೋಡಿ. ಇಲ್ಲೆಲ್ಲ ಈಗ ಕ್ಲೀನ್ ಮಾಡ್ಕೊಂಡಿದ್ದೇನೆ. ಇನ್ನು ಅಡುಗೆ ಮಾಡಬೇಕು ಏನಾದರೂ ಸ್ವಲ್ಪ. ಬೆಳಗ್ಗೆ ಮೊಸರನ್ನ ಮಾಡಿದ್ದೀವಿ, ಮಧ್ಯಾಹ್ನ, ಈಗ ರಾತ್ರಿಗೆ ಏನಾದರೂ ಮಾಡಬೇಕು ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಅನ್ನ ಮಾಡ್ತೇನೆ. ಅನ್ನ ಮಾಡಿ ಇದನ್ನು ಮಾಡ್ತೇನೆ, ಸಾಂಬಾರು ಏನಾದರೂ ಮಾಡಬೇಕು. ಸಾಂಬಾರಿಲ್ಲ, ಅನ್ನ ಸಾಂಬಾರು ಎರಡು ಮಾಡಿಬಿಡ್ತೀನಿ ಸಂಜೆಗೆ.
ಈಗ ಇನ್ನೊಂದು ಸ್ವಲ್ಪ ನೀರು ಬಿಡ್ತೇನೆ. ನೀರು ಉಂಟು, ತೆಂಗಿನ ಕಟ್ಟಿಗೆ ಇಡ್ತೇನೆ. ಇಲ್ಲಿ ನೋಡಿ ಬಾಳೆ ಗಿಡ ನಮ್ಮದು ಸೊಂಟ ಮುರ್ಕೊಂಡಿದೆ. ಇಷ್ಟೊಂದು ಹೈಟ್ ಹೋದರೆ ಹೇಗೆ ಗಾಳಿಗೆ ನಿಲ್ತವೆ ಹೇಳಿ ಫ್ರೆಂಡ್ಸ್. ಎಷ್ಟು ಹೈಟ್ ಹೋಗ್ತಾವೆ ನೋಡಿ. ಅದೇ ಪಜೀತಿ ಸೊಂಟ ಮುರ್ಕೊಂಡು ಬಿದ್ದು ಬಿಟ್ಟಿದೆ. ಇನ್ನೂ ಸ್ವಲ್ಪ ಬೆಳಿಬೇಕಿತ್ತು. ಇನ್ನು ಹಣ್ಣು ಅಷ್ಟೊಂದು ಚೆನ್ನಾಗಿ ಆಗೋದಿಲ್ಲ ಅದು. ಮೇಲೇ ಸೊಂಟ ಮುರ್ಕೊಂಡಿದೆ, ಕೈಲಿ ಕಾಣ್ತಿರ್ಬೋದು. ಅದಕ್ಕಾಗಿ ಎಂತ ಮಾಡೋದು ಈಗ ಇದ್ರ ಒಣಗಿರೋದೆಲ್ಲ ತೆಗೆದುಬಿಟ್ರೆ ಇನ್ನೂ ಗಾಳಿಗೆ ಜಾಸ್ತಿ ಸೊಂಟ ಮುರ್ಕೋತಾವೆ, ಬೇಡ ಅಂದ್ರೆ ಯಜಮಾನ್ರು ಫ್ರೆಂಡ್ಸ. ನಾನು ತೆಗಿತೀನಿ ಅಂದೆ, ಸ್ವಲ್ಪ ಒಣಗಿರೋ ಎಲೆ ಎಲೆ ಸೊಂಟ ಜಾಸ್ತಿ ಮುರ್ಕೋತಾವೆ ಗಾಳಿಗೆ, ಬೇಡ ಅಂತಂದರು, ಬಿಟ್ಟೆ. ನೋಡಿ ಹೂ ಎಷ್ಟು ಚೆನ್ನಾಗಿ ಆಗ್ತಾಯಿದ್ದಾವೆ. ಎಲ್ಲ ಮೊಗ್ಗಿಗಳು ಫುಲ್ ಮೊಗ್ಗಿ ಬಿಡ್ತಾಯಿದ್ದಾವೆ ಗಿಡಗಳು ನಮ್ದೀಗ. ಮೊಗ್ಗಿ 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 ನೋಡಿ, ಇಲ್ಲೊಂದು ಆಗ್ತಾಯಿದೆ, ಇಲ್ಲಿ ಮೊಗ್ಗಿ ಇದೆ, ಇದು ಮೊಗ್ಗಿ ಇದೆ. ಮೊಗ್ಗಿ ಅಂತೂ ಫುಲ್ ಮೊಗ್ಗಿ ಬಿಡ್ತಾಯಿದೆ ಎಲ್ಲ ಗಿಡಗಳು, ಕಾಣ್ತಿರ್ಬೋದು ನಿಮಗೆ. ನೋಡಿ ಇಲ್ಲಿ ಮೊಗ್ಗಿ, ಇಲ್ಲಿ ಎಲ್ಲ ಗಿಡಗಳು ಅಷ್ಟೇ ಚೆನ್ನಾಗಿ. ಹುಲ್ಲು ತೆಗೆದು ಮಣ್ಣು ಗೊಬ್ಬರ ಹಾಕಿದ್ನೆಲ್ಲ, ಅದು ನೆಲಕಡಲೆ ಕೈಬೇವಿನ ಹಿಂಡಿ ಮಿಕ್ಸ್ ಮಾಡಿ ನೆನೆಸಿಟ್ಟು ಹಾಕಬೇಕು ಫ್ರೆಂಡ್ಸ್. ಗಿಡಗಳು ತುಂಬ ಚೆನ್ನಾಗಿ ಬರ್ತವೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಲೇಬೇಡಿ. ಶೇರ್ ಮಾಡೋದು ಕೂಡ ಮರಿಬೇಡಿ ಪ್ಲೀಸ್, ದಯವಿಟ್ಟು ಶೇರ್ ಮಾಡಿ. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ ಯಜಮಾನ್ರು ಪ್ಲಾಸ್ಟಿಕ್ ಡಬ್ಬಿ ಏನು ತೋರಿಸಿದ್ನಲ್ಲ ಫ್ರೆಂಡ್ಸ್, ಅದನ್ನು ಟೋಪನ್ ತೆಗಿಬೇಡ್ರಿ. ಕೈ ಎಸ್ ಮಾಡಿದ್ರಿ ಸುತ್ತರೆ ಅದು ಡಬ್ಬಿ. ನೋಡಿ ನಾನು ಸುಟ್ಟು ಮಾಡ್ಬೇಕಂದೆ, ಯಜಮಾನ್ರು ಬೇಗ ಬಂದರು. ಕೊಡ್ರಿ ತೋರಿಸ್ ನಂಗೆ. ಹಾಂ ನೋಡಿ ತೂತು ಹೆಂಗೆ ಮಾಡಿದ್ರು ಫ್ರೆಂಡ್ಸ್. ತೂತು ನೀರು ನಿಲ್ಲಬಾರ್ದು ಅಂಥೇಳಿ ಈ ಕಡೆಗೆ ಒಂದು ಮಾಡ್ರಲ್ಲ, ಬೇಡ ಸಾಕು, ಇಷ್ಟೇ ಇರೋಲ್ಲಕ್ಕ. ಈ ಕಡೆಗೊಂದು ಆದ್ರೆ ಒಳ್ಳೇದಿತ್ತು. ಈ ಕಡೆ ಇಲ್ಲೊಂದು ದಂಡಿ ನೀರು ನಿಂದಿರ್ತೈತಲ್ಲ, ಹಾಂ ಕಂಗೆ. ಅದಕ್ಕೆ ಇಲ್ಲಿ ತೂತು ಮಾಡತ್ತಾರ ಫ್ರೆಂಡ್ಸ್. ಅದಕ್ಕೆ ನೀರು ನಿಲ್ಬಾರ್ದಲ್ಲ ಪ್ಲಾಸ್ಟಿಕ್ ಡಬ್ಬಿಗಳು, ಅದ್ರಾಗ ಗಿಡ ಹಚ್ಚಲಿಕ್ಕೆ ಇನ್ನು ಜಾಸ್ತಿ ಅಂಥದ್ರಲ್ಲಿ ಹಚ್ತೀನಲ್ಲ ಗಿಡಗಳು. ಪ್ಲಾಸ್ಟಿಕ್ಕನ್ನು ವೇಸ್ಟ್ ಮಾಡಬಾರ್ದು. ಅವೇನು ಗುಜ್ರಿಗೆ ಹಾಕಿದ್ರು ಅವಕ್ಕೇನು ಇದನ್ನೇ ಇಲ್ಲ, ಬೆಲೆನೇ ಇಲ್ಲ. ಈ ಥರ ಕತ್ಲಾಗಿದೆ, ಲೈಟ್ ಕೂಡ ಹಾಕಿದ್ದೀವಿ.